ರಾಹುಲ್ ಗಾಂಧಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ವಿರೋಧಿ ರಾಹುಲ್ ಗಾಂಧಿಗೆ, ಭಾರತೀಯ ವಿರೋಧಿ ರಾಹುಲ್ ಗಾಂಧಿಗೆ.
ಯುವ ಮೋರ್ಚಾ ರೋಣ ಮಂಡಲ ಗದಗ ಜಿಲ್ಲೆ ವತಿಯಿಂದ ಗಜೇಂದ್ರಗಡ ನಗರದ ಕಾಲಕಾಲೇಶ್ವರ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕ ಹಾಗೂ ಲೋಕಸಭಾ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ಭಾರತ ದೇಶದ ವಿರುದ್ಧವೇ ಹೋರಾಟ ಮಾಡುವೆವು ಎಂಬ ದೇಶ ವಿರೋಧಿ ಹೇಳಿಕೆಯ ಖಂಡಿಸಿ ರಾಹುಲ್ ಗಾಂಧಿಯವರ ಪ್ರಕೃತಿ ದಹನ ಮಾಡಿ ಪ್ರತಿಭಟನೆ ಮಾಡಲಾಯಿತು.
ದೇಶದ್ರೋಹಿ ರಾಹುಲ್ ಗಾಂಧಿಗೆ, ಆರ್ ಎಸ್ ಎಸ್ ವಿರೋಧಿ ಹೇಳಿಕೆ ನೀಡಿದ ರಾಹುಲ್ ಗಾಂಧಿಗೆ, ಆರ್ ಎಸ್ ಎಸ್ ವಿರೋಧಿ ಹೇಳಿಕೆ ನೀಡಿದ ರಾಹುಲ್ ಗಾಂಧಿಗೆ, ದೇಶದ್ರೋಹಿ ರಾಹುಲ್ ಗಾಂಧಿಗೆ, ಭಾರತದ ವಿರುದ್ಧ ಸಮರ ಸಾರಿದ
ಈ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ bjp ಯುವ ಮೋರ್ಚಾ ರೋಣ ಮಂಡಲ ಅಧ್ಯಕ್ಷರಾದ ಉಮೇಶ್ ಚೆನ್ನು ಪಾಟೀಲ್, ಮುಖಂಡರಾದ ಶಿವಾನಂದ ಮಠದ, ಅಶೋಕ ನವಲಗುಂದ, ಉಮೇಶ್ ಮಲ್ಲಾಪುರ ಮಾತನಾಡಿದರು.
ಉನ್ನತ ಹುದ್ದೆ ಆಗಿರುವಂತಹ ಒಂದು ವಿರೋಧ ಪಕ್ಷದ ನಾಯಕನ ಸ್ಥಾನದಲ್ಲಿರುವಂತಹ ರಾಹುಲ್ ಗಾಂಧಿ ಅವರು ಒಂದು ಹೇಳಿಕೆ ನೀಡ್ತಾರೆ. ಏನಪ್ಪಾ ಅಂದ್ರೆ, ಇವತ್ತು ಕಾಂಗ್ರೆಸ್ ಪಕ್ಷ ಭಾರತದ ವಿರುದ್ಧವೇ ಹೋರಾಟ ಮಾಡುತ್ತಂತೇಳಿ ಒಂದು ದೇಶದ್ರೋಹಿ ಹೇಳಿಕೆ ನೀಡ್ತಾರ. ಈ ಹೇಳಿಕೆ ಅತ್ಯಂತ ಖಂಡನೀಯ. ಯಾಕಪ್ಪ ಅಂದ್ರ ನಾವೆಲ್ಲ ಭಾರತೀಯರು, ನಮಗೆಲ್ಲ ಮೊದಲು ಏನಪ್ಪಾ ಅಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಏನು ಹೇಳ್ಕೊಟ್ಟಿದೆ ಅಂದ್ರೆ ನಮ್ಮದು ದೇಶ ಮೊದಲು, ಆ ನಂತರ ಪಕ್ಷ, ಆ ನಂತರ ವ್ಯಕ್ತಿ ಅಂತೇಳಿ ಒಂದು ನಮ್ಮ ಸಿದ್ಧಾಂತವನ್ನು ನಂಬಿರುವಂತ ನಾವೆಲ್ಲ ಕಾರ್ಯಕರ್ತರು. ಆದ್ರೆ ನಮ್ಮೆಲ್ಲ ಭಾರತೀಯರ ಅಂದ್ಮೇಲೆ ನಮ್ಗೆಲ್ಲರಿಗೂ ಒಂದು ಮೊದಲು ಏನಿರ್ಬೇಕು ಅಂದ್ರೆ ದೇಶ ಮೊದಲು ಅನ್ನುವ ಒಂದು ಸಿದ್ಧಾಂತಕ್ಕೆ ನಾವೆಲ್ಲರೂ ಬದ್ಧ ಆಗಿರ್ಬೇಕು. ಆದ್ರೆ ಇವತ್ತು ರಾಹುಲ್ ಗಾಂಧಿಯವರು ಇವತ್ತು ಅವರು ಭಾರತದವರು, ಪಾಕಿಸ್ತಾನದವರು, ಅಫ್ಘಾನಿಸ್ತಾನದವರು, ಇಟಲಿಯವರು, ಯಾವ ದೇಶದವರು ಅನ್ನೋದು ಗೊತ್ತಾಗಿಲ್ಲ. ಯಾಕಂದ್ರೆ ಇಲ್ಲಿ ಇದೇ ದೇಶದಲ್ಲಿ ಹುಟ್ಟಿ ಇದೇ ದೇಶ ದೇಶದ ಗಾಳಿ, ಅನ್ನ, ನೀರು ತಿಂದು ಬದುಕಿರುವಂತ ರಾಹುಲ್ ಗಾಂಧಿಯವರು ಇವತ್ತು ಭಾರತದ ವಿರುದ್ಧವೇ ನಾನು ಹೋರಾಟ ಮಾಡ್ತೀನಿ, ನಮ್ಮ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡುತ್ತೆ ಅನ್ನುವ ಒಂದು ಅಪ್ರಬುದ್ಧವಾದಂತಹ ಹೇಳಿಕೆಯನ್ನು ನೀಡ್ತಾರೆ. ಈ ಹೇಳಿಕೆ ಅತ್ಯಂತ ಖಂಡನೀಯವಾಗಿದ್ದು, ಯಾಕಂದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ಒಂದು ಉನ್ನತ ಹುದ್ದೆಯಲ್ಲಿರುವಂತಹ ವ್ಯಕ್ತಿ, ಅವರೆಲ್ಲ ಒಂದು ಲೋಕಸಭೆ ಸದಸ್ಯರಾಗಬೇಕಾರ ಅಥವಾ ವಿರೋಧ ಪಕ್ಷದ ನಾಯಕನಾಗಬೇಕಾರ ಒಂದು ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಏನಪ್ಪಾ ಅಂದ್ರೆ ಭಾರತದ ಸಂವಿಧಾನ ಮತ್ತು ಸಾರ್ವಭೌಮತೆ ಮತ್ತು ಅಖಂಡತೆಗೆ ಧಕ್ಕೆ ಬರಲಾರ್ದಂತ ಒಂದು ನಾನು ನಡ್ಕೊಂತೀನಿ ಅಂತೇಳಿ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೆ. ಆದ್ರೆ ಇವತ್ತು ರಾಹುಲ್ ಗಾಂಧಿ ಅವರ ಹೇಳಿಕೆ ಇವತ್ತು ಸಂವಿಧಾನ ಸಂವಿಧಾನಕ್ಕೆ ವಿರೋಧವಾಗಿರುವಂತಹ ಒಂದು ಹೇಳಿಕೆಯನ್ನು ಇವತ್ತು ರಾಹುಲ್ ಗಾಂಧಿ ಅವರು ನೀಡಿದ್ದಾರೆ. ತಮಗೆಲ್ಲ ಗೊತ್ತಿರಲಿ, ಇವತ್ತು ರಾಹುಲ್ ಗಾಂಧಿ ಅವರ ನಡೆಯನ್ನು ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಕಾರ್ಯಕರ್ತರು ಅತ್ಯಂತ ಖಂಡನೆ ಮಾಡ್ತೀವಿ. ಇದು ಖಂಡನೀಯ. ಯಾಕಂದ್ರೆ ರಾಹುಲ್ ಗಾಂಧಿ ಒಂದು ಉನ್ನತ ಹುದ್ದೆಯಲ್ಲಿ ಇದ್ರು ಕೂಡ ಇಂಥ ಹೇಳಿಕೆಯನ್ನು, ಅಪ್ರಬುದ್ಧ ಹೇಳಿಕೆಯನ್ನು ನೀಡ್ತಾರೆ. ತಮಗೆಲ್ಲ ಗೊತ್ತಿರಲಿ, ರಾಹುಲ್ ಗಾಂಧಿ ಅವರು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ವಿದೇಶ ಪ್ರವಾಸಕ್ಕೆ ಹೋಗ್ತಾರೆ. ಪ್ರತಿ ಪ್ರವಾಸಕ್ಕೆ ಹೋದ್ರು ಅವ್ರು ಯಾವ್ದೋ ಯು ಎಸ್ ಗೆ ಹೋಗ್ಲಿ, ಚೀನಾಕ್ಕೆ ಹೋಗ್ಲಿ, ಯಾವುದೇ ದೇಶಕ್ಕೆ ಹೋದ್ರು ಅವ್ರ ಹೇಳಿಕೆ ಹೆಂಗಿರ್ತಪ್ಪ ಅಂದ್ರೆ ಭಾರತ ವಿರೋಧಿ ಹೇಳಿಕೆ ನೀಡ್ತಾರೆ.
ರಾಹುಲ್ ಗಾಂಧಿ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ.
ಇವತ್ತು ವಿರೋಧ ಪಕ್ಷದ ನಾಯ- ದೇಶದ ವಿರೋಧ ಪಕ್ಷದ ಲೋಕಸಭೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಮೊನ್ನೆ ದೆಹಲಿಯ ತಮ್ಮ ಪಕ್ಷದ ಕಚೇರಿಯನ್ನ ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರು. ಏನಂತ ಹೇಳಿದ್ರಪ್ಪ ಅಂತಂದ್ರೆ, ಭಾರತ ದೇಶದ ವಿರುದ್ಧ ನಾವು ಹೋರಾಟ ಮಾಡ್ಬೇಕು ಅಂತ ಹೇಳಿದ್ರು. ಹೋರಾಟ ಮಾಡಬಹುದು, ಮಾಡುವಂತ ಸಂದರ್ಭ ಬರ್ತಾ ಅಂತೇಳಿ. ಕನಿಷ್ಠ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು, ನಾವು ಯಾವ ದೇಶದಲ್ಲಿ ಇದೀವಿ, ನಾವು ಯಾವ ದೇಶದ ವಿರುದ್ಧ ಮಾತನಾಡಬೇಕು, ನಾವು ಯಾವ ದೇಶದ ಅತ್ಯುನ್ನತ ಹುದ್ದೆಯಲ್ಲಿದ್ದೀವಿ, ಯಾವ ದೇಶದ ಲೋಕಸಭಾ ವಿರೋಧ ಪಕ್ಷದ ನಾಯಕರಾಗಿ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಮಾತನಾಡಬೇಕು ಅವ್ರು. ಅದಕ್ಕೆ ಇವತ್ತು ಈ ಹೇಳಿಕೆಯನ್ನು ನಾವು ಖಂಡಿಸಬೇಕಾಗತ್ತೆ. ಯಾಕಂದ್ರೆ ಭಾರತದ ವಿರುದ್ಧ ನಾವು ಹೋರಾಟ ಮಾಡ್ತೀವಪ್ಪ ಅಂತಂದ್ರೆ, ಮತ್ತು ನಾವು ಇರೋದೇ ಭಾರತದಲ್ಲಿ, ನಮ್ಮ ದೇಶದ ವಿರುದ್ಧನ ನಾವು ಹೋರಾಟ ಮಾಡ್ತಕ್ಕಂಥ ಸಂದರ್ಭಗಳು ಈ ದೇಶದಲ್ಲಿ ಬರಬಾರದು ಅನ್ನೋ ನಮ್ಮ ಬಯಕೆ. ಆ ಹಿನ್ನೆಲೆ ಒಳಗೆ ಇವತ್ತೇನಪ್ಪ ಅಂತಂದ್ರೆ, ಇವತ್ತು ಇಂಥವೆಲ್ಲ ಹಗುರವಾಗಿರ್ತಕ್ಕಂಥ, ಇಂಥವೆಲ್ಲ ಅಸಂಬದ್ಧವಾಗಿರ್ತಕ್ಕಂಥ ಹೇಳಿಕೆಗಳನ್ನ ಕೊಟ್ಟು ಇವತ್ತೇನು ಒಂದು ನೂರ ನಲವತ್ತು ಕೋಟಿ ಜನ ಭಾರತೀಯರಿಗೆ ಆದಂತ ಅವಮಾನ ಇದು. ಆ ಹಿನ್ನೆಲೆ ಒಳಗೆ ಇವತ್ತು ರಾಹುಲ್ ಗಾಂಧಿ ಅವರು ತಕ್ಷಣ ತಮ್ಮ ಹೇಳಿಕೆಯನ್ನು ವಾಪಸ್ ತಕೊಂಡು ಎಲ್ಲ ಕ್ಷಮೆ ಕೇಳಬೇಕು. ಯಾಕಂದ್ರೆ ಭಾರತದ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅನ್ನೋದು ಸಣ್ಣ ಶಬ್ದ ಅಲ್ಲ. ಆ ಹಿನ್ನೆಲೆ ಒಳಗೆ ಇವತ್ತು ಕಾಂಗ್ರೆಸ್ ಪಕ್ಷದ ಅನೇಕ ನಾಯಕರಿಂತ ಅನೇಕ ಹೇಳಿಕೆಗಳನ್ನು ಕೊಡ್ತಾರ. ಆದ್ರೂ ಕೂಡ ಇವತ್ತು ಅವರು ಆ ದೇಶದ ಒಂದು ಸಂವಿಧಾನದ ಬಗ್ಗೆ, ದೇಶದ ಒಂದು ಸಮಗ್ರತೆಯ ಬಗ್ಗೆ ಅವರಿಗೆ ವಿಚಾರಗಳಿಲ್ಲ. ಆ ಹಿನ್ನೆಲೆ ಒಳಗೆ ಇವತ್ತು ಇಂಥ ಹೇಳಿಕೆಗಳನ್ನ ನಾವು ಖಂಡಿಸ್ತೇವೆ. ಅವರು ದಯಮಾಡಿ ಇವತ್ತು ಭಾರತದ ಪರವಾಗಿರ್ಬೇಕು ಹೊರತಾಗಿ ಭಾರತದ ವಿರುದ್ಧವಾಗಿರಬಾರ್ದು ಅಂತಕೊಂಡು ನಾವು ಅವರಿಗೆ ಆಗ್ರಹಪೂರ್ವಕವಾಗಿ ಹೇಳ್ಕೊಂಡು ಇವತ್ತು ಈ ಪ್ರತಿಭಟನೆ ಸಾಂಕೇತಿಕವಾಗಿ ಇನ್ನು ಮತ್ತೆ ಮತ್ತಿಂಥ ಎಲ್ಲ ಹೇಳಿಕೆಯನ್ನು ಕೊಟ್ರೆ ಮತ್ತು ನಾವು ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕಾಗತ್ತ ಅನ್ನುವಂಥ ಒಂದು ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಹೇಳಿ ಇವತ್ತು.
ಈ ಸಂದರ್ಭದಲ್ಲಿ ಉಮೇಶ್ ಮಲ್ಲಾಪುರ, ರಾಜೇಂದ್ರ ಘೋರ್ಪಡೆ, ಶಿವಕುಮಾರ್ ದಡ್ಡೂರು, ಅರುಣ್ ಕುಮಾರ್ ಮಠದ, ಬಾಲಾಜಿರಾವ್, ಮಹೇಶ್ ಶಿವಸಿಂಪೇರ, ರಮೇಶ್ ಕೋಲಕಾರ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಹೇಶ್ ಮೇಟಿ.
Mendu news network, ಸತ್ಯದ ಕನ್ನಡಿ.